ನನ್ನ ಹೆಂಡತಿಗೆ ಬಾಯಿ ಹೋಗಿದ್ದು ಭಾಳ ಬೇಸಿಗಿತ್ತು ನೋಡು. ಇಲ್ಲಾಂದ್ರೆ ಇವನು ಅವನು ಎಲ್ಲಿ ಹೋಗಿದ್ದಿ, ಏನು ಮಾಡಿದಿ, ಇಟ್ಟೋತನ ಎಲ್ಲಿದ್ದಿ, ಎಲ್ಲಿ ಬಿದ್ಕೊಂಡಿ, ಎಲ್ಲಿ ಎದ್ದಿ ಅಂತ ಘನ ಕಿರಿಕಿರಿ ಮಾಡ್ತಿದ್ಲ. ದೇವ್ರು ನನ್ನ ಕಷ್ಟ ನೋಡ್ಲಾರ್ದಕ್ಕ ಆಕಿನ ಬಾಯಿನ ಕಳೆದ್ಬಿಟ್ಟು ನೋಡು. ದೇವ್ರು ಯಾವಾಗ್ಲೂ ನನ್ನ ಮ್ಯಾಗದಾನ.
ಅಳಿಯಂದ್ರ
ಹತ್ತೆರಿಕೆ ಈ ಹೆಂಡತಿ ಕಾಟ್ ತಪ್ಪೈತೆ ಅಂದ್ರೆ ಈಗ ಅತ್ತಿ ಕಾಟ್ ಚಲೋ ಆಗೈತಿ. ಹ್ಮ್, ಹೇಳ್ರಿ ಅತ್ತಿಯರ.
ಅಳಿಯಂದ್ರ ಯಾರ್ ದಿನದ ಹೊತ್ತಾಗೈತಿ, ಮನಿ ಕಡೆ ಬಂದೇ ಇಲ್ಲ ನೀವು, ಎಲ್ಲಿ ಹೋಗಿದ್ರಿ? ಒಂದ್ ಸಕಾಲಿಲ್ಲ, ಒಂದ್ ಸುದ್ದಿಲ್ಲ.
ಅದು ಅತ್ತಿಯರ ಒಂದು ವ್ಯವಹಾರ ಕೈ ಹಾಕಿನ್ರಿ, ಅದಕ್ಕೆ ಅದ್ರ ಸಂಬಂಧ ಓಡ್ಯಾಡ್ದಿತ್ತು, ಅದಕ್ಕೆ ಮನೆ ಕಡೆ ಬರಕ್ಕೆ ಆಗ್ಲಿಲ್ರಿ.
ಏನ್ ವ್ಯವಹಾರ ಮಾಡಕತ್ತೀರಿ?
ಅದು ಅದು ಎಲ್ಲ ಸುದ್ದ ಅಲ್ರಿ, ಸುದ್ದ ಆದ್ಮೇಲೆ ಹೇಳ್ತೀನಿ ಅಂತ ಆಡ್ರಿ ಅತ್ತಿಯರ.
ಚಲೋ ತಗೋ ವ್ಯವಹಾರ ಕೈ ಹಿಡಿದ್ರೆ ಸಾಕಾಗೈತ್ರಿ ಅಳಿಯಂದ್ರ. ಏನ್ ಮಾಡುದು, ನನ್ನ ಮಗಳು ಒಂದು ಹಾಸಿಗೆ ಹಿಡಿದು ಬಿಟ್ಟಾಳ. ಆ ಎಂದ್ ಸುದ್ದಾಕಳು ಏನ್ ಕತಿನ ಎಲ್ಲ ತೋರ್ಸಿದ್ದಾತು ಮಾಡಿದ್ದಾತು. ಏನ್ ಬೆನ್ ಹತ್ತೈತೋ ಏನೋ ನನ್ನ ಮಗಳಿಗೆ.
ಅತ್ತಿಯರ ನನಗೆ ಶಕುಂತ್ಲಾನ್ ನಮ್ಮ ಮಕ ನೋಡಕ್ ಆಗವಲ್ರಿ. ನನಗಂಕ್ರು ಕಳ್ ಕಿತ್ತು ಬಂದಂಗ ಆಗತ್ತ ಆಕಿ ನೋಡಿದ್ರ. ಏನಾತೋ ಏನೋ, ಯಾರ ಕೆಟ್ಟ ದೃಷ್ಟಿ ಆಕಿ ಮ್ಯಾಗ ಬಿತ್ತು ಏನೋಪ್ಪ ದೇವ್ರಿ, ಯಾಕೆ ಹಿಂಗತಿ ಆತನ್ರಿ ಅತ್ತಿಯರ. ನನ್ನ ಹೆಂಡತಿ ನೆನಸ್ಕೊಂಡೆ ಅಂದ್ರ ಹೊಟ್ಟಿ ಕೂಳ್ ತಿನ್ನಂಗಿಲ್ರಿ ಅತ್ತಿಯರ. ನನಗಂಕ್ರು ಅಷ್ಟು ತ್ರಾಸ ಆಗತ್ರಿ ಆಕಿ ನೋಡೋಣ.
ಏನ್ ಮಾಡುದ್ರಿ ಆಕಿಗೆ ಅಂತದ ಬಂದು ಒಕ್ಕರ್ಸ್ಕೊಂತು ಹೇಳ್ಯಾರ ಇನ್ನೊಂದಿಷ್ಟು ದಿನಕ್ಕ ಸರಿ ಹೊಕ್ಕಾಳ ಅಂತೇಳಿ. ಯವ್ವ, ಈಗಿನ ಕಾಲದಾಗ ನಿಮ್ಮಂತರ ಯಾರು ಸಿಗುದು ಭಾಳ ಕಠಿಣ ಐತಿ. ಆ ನನ್ನ ಮಗಳಿಗೆ ಹಿಂಗತಿ ಆಗಿದ್ದಕ್ಕೆ ಎಷ್ಟು ಸಂಕಟ ಪಡ್ತೀರಿ ಯಾರ ನೀವು. ನಿಮ್ಮ ಜಾಗದಾಗ ಯಾರು ಆಗಿತ್ತಂದ್ರ ಅಯ್ಯೋ ಆಕಿಗೆ ಹಂಗತಿ ಆಗೈತಿ ಅಂತ ಬಿಟ್ಟು ಹೋಗಾರು ನೀವು ಅಂತೇಳಿ ಅದಿರಿ. ನನ್ನ ಮಗಳು ನಿಮ್ಮಂತ ಗಂಡನ್ ಪಡಿಬೇಕಂಬ ಬಾ ಪುಣ್ಯ ಮಾಡ್ಯಾಳ್ರಿ.
ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು
ಓ ಲಪ್ಪುಟಳಿಯ ಬಂದ್ಬಿಟ್ಟನ ಮತ್ತೆ ಅಳಿಯ ಏನ್ ಹೇಳಿದ್ನು ಖರಿ ಅಂತ ನಂಬಿಡ್ತಾಳ.
ಅಂದಂಗ ಅತ್ತಿಯರ. ಮತ್ತೆ ಈ ಮಾತು ಹೆಂಗೆ ಕೇಳ್ಬೇಕು ಏನೋ ಗೊತ್ತಾಗವಲ್ ನನಗೆ. ನನಗೂ ಮಂದಿ ಅಂದ್ರು, ಆದರೂ ಕಳ್ ಚುರುಕ್ ಅಂದಂಗೆ ಆಕತ್ತತ್ ನನಗೆ. ಅತ್ತಿಯರ ಕರೆ ಅನ್ರಿ, ಊರಾಗೆಲ್ಲ ಮಂದಿ ಮಾತಾಡ್ಕೊಳಕತ್ತಿದ್ದು.
ಯಾರ ಆ ಪಾರಿ ಸುದ್ದಿ ಹೇಳಾಕತ್ತಿರೋದಿಲ್ಲ, ಮನಿ ಬಿಟ್ಟು ಹೋದ್ ಸುದ್ದಿ
ಏ ಅದು ಆಟ ಅಲ್ರಿ, ಅದು ಯಾರ್ದೋ ಜೊತೆ ಹೋಗ್ಯಾಳ ಅಂತ ಹಂಗ ಹಿಂಗ ಅಂತ ಎದ್ದತಿ.
ನೋಡ್ರಿ ಅಳಿಯಂದ್ರ ಅದನ್ನೊಟ್ಟು ಮಾಡ್ದಾಕಿ ನಾನು. ಹ್ಮ್ ಇಲ್ಲ ಅಂದ್ರ ಅನಿಷ್ಟ ಮನಿ ಬಿಟ್ಟು ಹೋಗಿತ್ತನ.
ಏನು ಹೇಳಕತ್ತೀರ ಅತ್ತಿಯರ್ ನೀವು?
ಆಕಿಗೆ ಬಾಯಿ ಬಂದಂಗ ಬೇದ್ನ್ಯ, ನನ್ನ ಮಗಂದು ಜೀವನ ಹಾಳು ಮಾಡಕತ್ತಿ ಅಂತೇಳಿ ಅಂದ್ಬಿಟ್ನೆ. ಅದಕ್ಕೆ ಆಕೆ ಅದನ್ನ ಮನ್ಸಿಗೆ ತಗೊಂಡು ಮನಿ ಬಿಟ್ಟು ಹೋಗ್ಬಿಟ್ಲು. ಮತ್ತು ಅವರು ಇವರು ಮಂದಿ ಮುಂದೆಲ್ಲ ಸುದ್ದಿ ಮಾಡ್ರಿ ಅಂತೇಳಿ ನಮ್ಮ ಕೆಲಸದವ್ರಿಗೆ ರೊಕ್ಕ ಪಕ್ಕ ಕೊಟ್ಟು ಹಿಂಗೆ ಹಿಂಗೆ ಅನ್ರವ ಅಂತೇಳಿ ಕಲಿಸ್ಕೊಟ್ಟು ಬಿಟ್ಟೆ. ಆ ಸಂಘದ ಜೊತೆ ಓಡಿ ಹೋಗ್ಯಾಳ ಅಂತ ಹೇಳ್ಬಿಡ್ರಿ ಅಂತೆ. ಹ್ಞೂ ಈಗ ಅದ ಊರಾಗ ಗುಲ್ ನಡೆದು ಬಿಟ್ಟತ್ ಹೌದಿಲ್ರಿ?
ಹ್ಞೂ ರೀ, ಹಂಗಾದ್ರೆ ಅವ್ರ ಜೊತೆ ಹೋಗಿಲ್ರಿ ಆಕಿ ಹೆಣ್ಮಾಳು?
ಇಲ್ಲ ಹೋಗಿಲ್ಲ. ನಾನು ಆ ಸಂಘಗ ಒಂದಿವ್ಸ ರೊಕ್ಕ ಕೊಟ್ಟು ಊರು ಬಿಟ್ಟು ಹೋಗಂತ ಏನ್ರಿ. ಹ್ಞೂ ಒಂದಿವ್ಸ ದಿನ ಹೊಕ್ಕನ, ಇನ್ನೊಂದಿವ್ಸ ದಿನ ಆಗನ ಮತ್ತೆ ಬರ್ತತಿ. ಹಾಂ ಅವಾಗೆಲ್ಲ ನೆನಪು ಹಾರಿ ಬಿಡ್ತಾರ ಅದನ್ನ.
ಓ ಅತ್ತಿಯರ, ನೀವು ಅಂತೂ ದೊಡ್ಡ ಉಪಾಯನ ಮಾಡಿರಿ ತಗೋರಿ.
ಅಯ್ಯೋ ನನಗಂಕೂ ಅದು ಮನಿ ಬಿಟ್ಟು ಅಂದ್ ಹೋಗಿತ್ತು ಅನಿಸ್ಬಿಟ್ಟಿತ್ತು. ಹ್ಮ್ ಆಕಿ ಹೋಗಿಂದ ಮನಿ ತುಂಬ ಗಂಗಾಜಲ ಎಲ್ಲ ಸಿಂಪಡಿಸಿದ್ ನಾನು. ಹ್ಮ್
ಏ ಚಲೋ ಮಾಡಿದ್ರಿ ಬಿಡ್ರಿ.
ಏನ್ ಈ ಮನ್ಯಾಗ ಆಕಿನ ಮೆರ್ಸಿದ್ದ ಮೆರ್ಸನ ಮೆರ್ಸಿದ್ದ ಮೆರ್ಸನ ಏನ್ ಕಣ್ಣಿಲೆ ನೋಡಾಸಲಾಗಿತ್ತು. ಅದಕ್ಕ ಬೇಸಗ ಬತ್ತಿ ಇಟ್ಟು ನೋಡ್ರಿ ಹೇಳಿ ಅಂದ್ರ. ಥು, ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿಮ್ಮಂತಾರು ಅತ್ತಿಗಳು ಭೂಮಿ ಮ್ಯಾಗ ಇರೋದ್ರಿಂದನ ಆ ಸಸ್ತ್ಯಾರು ಚಂದಾಗ ನೆಮ್ಮದಿಯಾಗಿ ಬಾಳೆ ಮಾಡವಲ್ರಾಗ್ಯಾರ. ಯವ್ವ ಮತ್ತೆ ಹಿಂದ್ಕಿನ ಕಾಲದ್ರಿ ನಾ ಹೇಳಾಕತ್ತಿದ್ದು, ಈಗ ಯಾತಿಗೂ ಒಂದು ಕಾಲ ಹೋಗೈತ್ರಿ ಈಗ. ಹಾ ಈಗ ಈಗಿನ ಸಸ್ಯಾರು ಯಾರು ಅನ್ಸ್ತಾರನ್ರಿ, ಇದು ಹಿಂದ್ಕಿನ ಕಾಲದ ಕತಿ. ಇವು ಅವ ಗೌಡ್ರ ಮಂಟನ ಅವು ಇರ್ತಲ್ಲ ಅದ್ರ ಕತಿ ರೀ ಇದು. ಹಾ ಮತ್ತೆ ಈಗಿನ ಕಾಲದ ಅನ್ಕೊಂಡ್ರಿ ಈಗ ಅಯ್ಯೋ ಆತಿಗಳು ನೋಡಿದ್ರ ಸಸ್ಯಾರ ಕಣ್ ತಗೋತಾರಂತ ಮಾಡಿರನು. ಹ್ಮ್ ಇಲ್ಲಪ್ಪ. ಹ್ಮ್ ಮುಂದೇನಾಗತ್ ನೋಡ್ರಿ.
ಒಟ್ಟ ಅಂತೂ ಇಂತೂ ಮನಿ ಬಿಟ್ಟು ತೊಲಗ್ತಲ್ರಿ ಶನಿ, ಸಾಕ್ ಬಿಡ್ರಿ ಅತ್ತಿಯಾರ. ನನಗೂ ಆ ಹೆಣ್ಮಾಳು ಮನೆ ತುಂಬ ಅಡ್ಡಾಡ್ತಿದ್ಲಲ್ಲ ಅದು ಬೇರೆ ಯಾರ ನಾವು ನೋಡ್ಲಾರ್ದಾರಾಗಿದ್ರ ಅಂದ್ರೆ ಏನು ಅನಿಸ್ತಿದ್ದಿಲ್ರಿ ಅದು. ಆದ್ರೆ ಇಲ್ಲೇ ನಮ್ಮ ಮನ್ಯಾಗ ಎಲ್ಲ ಕೆಲಸ ಮಾಡಿ ಹೋಗಿ ಆ ಬಂದು ಮನಿ ಸುಶಿ ಒಳ್ಳೆ ಲಗ್ನ ಆಗಿ ಬಂದು ಮನಿ ಸುಶಿ ಅಂತೇಳಿ ಆಕಿ ಒಪ್ಕೊಳಕ್ ನಮಗೂ ಒಂಥರ ಆಕಿತ್ತು. ಯಪ್ಪ ದೇವ್ರೇ ಅಂತ ಅನಿಸ್ಬಿಡ್ತು. ಕಣ್ಣಿಲೆ ಎಲ್ಲ ನೋಡಿದವ್ರನ್ನ ಹೊಳ್ಳಿ ಯಪ್ಪ ಈ ಮನೆ ಈ ಮನೆ ಗೌರವ ಏನು ಘನತೆ ಏನು ಯಪ್ಪ ದೇವ್ರೇ ಹೆಂಗ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಆದ್ರೂ ಭಾಳ ಒಳ್ಳೇದು ಕೆಲಸ ಮಾಡಿದ್ರು ನೋಡ್ರಿ ಅತ್ತಿಯಾರ. ಮಲ್ಲಪ್ಪ ಅವ್ರಿಗೆ ವಿಷಯ ಗೊತ್ತಾಗೈತ್ರಿ?
ಅಯ್ಯೋ ಗೊತ್ತಾಗಿದ್ದ ಆತು, ಹಾರಾಡಿದ್ದು ಆತು. ಈಗ ಹುಡುಕೊಂತ ಹೋಗ್ಯಾನ, ಆಕೆನ್ ಸಿಗ್ತಾನ? ಹ್ಮ್ ದೇಸಾವರಿ ಹೋಗ್ಯಾಳ. ಕಡಿಕ ರಾತ್ರಿ ರಾತ್ರಿ ಯಾರ ಬಡದು ಹೋಗಿದ್ದಾರ ಏನಾರ ಯಾಕಾಗೋಲ್ಲಕ ಅಡ್ಡಾಡಿ ಬರ್ತಾನ್ರಿ. ಆ ಎಲ್ಲಿ ಹೊಕ್ಕನ. ಅದಕ್ಕೆ ನಾ ಏನಂತೀನಂದ್ರ ನಿಮ್ಮ ಕಡೆ ಒಂದು ಹೆಣ್ಣು ಐತೆ ಅಂದಿದ್ರಲ್ಲ.
ಹ್ಞೂ ನಮ್ಮ ದೂರ ಸಂಬಂಧಿಕರ ಅಣ್ಣನ ಮಗಳಿದ್ದಳ್ರಿ.
ಅದ ರೀ ಮೊನ್ನೆ ನಿಮ್ಮ ಸಂಬಂಧಿಕರು ಸತ್ತಿದ್ರಲ್ರಿ ಅವರು, ನಿಮ್ಮ ಅಮ್ಮರು ಸತ್ತಾಗ ಅಲ್ಲಿ ಚಾಪ ಕೊಡಕತ್ತಿತ್ತಲ್ಲ ಲಂಗ ಜಂಪರ್ ಹಾಕೊಂಡು, ಅದ ಹುಡುಗಿ ಹೌದಿಲ್ರಿ?
ಹ್ಞೂ ಆಕಿನ ನೋಡ್ರಿ.
ಹ್ಞೂ ನಾನು ಕಳಾಸ್ ಕಟ್ಟಿದೆ. ಹ್ಞೂ ಹುಡುಗಿ ಮಾತ್ರ ನಕ್ಷತ್ರ ಗೆಳದನ ಚಂದ ಗೆಳದಂತದ್ ಗೊಂಬೆ ಐತಿ ಹುಡುಗಿ. ನಮ್ಮ ಮಲ್ಲಪ್ಪಗ ಏ ಮಾಡ್ಸಿದ್ ಜೋಡಿ. ಹ್ಮ್ ಅದಕ್ಕೆ ಆಕಿನ ತೆಗೆದು ಬಿಡುನ್ರಿ.
ಏ ಮಾವಾರ ಒಪ್ಪರನ್ರಿ? ದೊಡ್ಡ ಮಾವಾರ ಒಪ್ತಾರೋ ಏನು ಯಾರು ಒಪ್ತಾರ್ರಿ ಮನ್ಯಾಗ? ಒಪ್ಪಂಗಿಲ್ಲ ಬಿಡ್ರಿ.
ಅದ್ರ ಚಿಂತೆ ನೀವು ಬಿಟ್ಟು ಬಿಡ್ರಿ. ಏಸ್ ದಿನ ಅಂತ ಸುಮ್ ಕುಂದಿರ್ತಾನ ನಮ್ಮ ಮಲ್ಲಪ್ಪ. ಈಗ ನಮ್ಮ ಮನೆಯಾರ ಏಸ್ ದಿನ ಸುಮ್ಮನೆ ಇರ್ತಾರ? ಯಾವ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನೀವು ಒಂದು ಮಾತು ಅವ್ರಿಗೆ ಹೆಣ್ಣಿನ ಕಡೆದವ್ರಿಗೆ ಕಿವಿ ಮ್ಯಾಗ ಇಡ್ರಿ.
ಅಲ್ರಿ ಅತ್ತಿಯರ, ಈಗ ಮಲ್ಲಪ್ಪ ಮಾವರಿಗೆ ಇದು ಮೂರನೇ ಮದ್ವೆ, ಮತ್ತು ಸ್ವಲ್ಪ ಅವರು ಹಿಂದೇಟ್ ಹಾಕಾರ್ರಿ.
ಅವ್ರು ಒಂದ್ ರೂಪಾಯಿ ವರದಕ್ಷಿಣೆ ಪರದಕ್ಷಿಣೆ ಏನು ಕೊಡೋದು ಬೇಡ. ನಾವು ಒಂದ್ ಐದು ಎಕರೆ ಹೊಲ ಹಚ್ಚಿಬಿಡ್ತೀವಿ ಆಕೆ ಹೆಸರ್ಲೆ. ಆತನ್ರಿ, ಮೈ ತುಂಬ ಬಂಗಾರ ಹಾಕಿಬಿಡ್ತೀವಿ. ಈಟ್ ಹೇ ಬಿಡ್ರಿ. ಹ್ಮ್ ಈಗ ಮಲ್ಲಪ್ಪ ಬರೋದಟ್ಟ ದಾರಿ ಕಾಯಕತ್ತೀನಿ. ಬಂದಂದ್ರ ವಾಲ್ಗ ಉದ್ಸುದ <laughs> ಎತ್ತಿ ಇವತ್ ನೀನು ವಾಲ್ಗ ಊದುತ್ತ.
ಹ್ಞೂ ಅಷ್ಟ ಮಾಡೋಣ ತೋರಿ ಅತ್ತಿಯರ. ಏನ ಕೈಯಾಗ ಹಿಡ್ಕೊಂಡಿರಿ?
ಅಯ್ಯೋ ನನ್ ತಲೆಗೆಟ್ಟ ಬೆಂಕಿ ಹಚ್ಲಿ. ನಮ್ಮ ಶಕುಂತ್ಲಾಗ ಒಂದಿಟ್ಟು ತಳ್ಳೊಂದು ಇದನ್ನ ಮಾಡಿದ್ದೀನಿ ರೀ, ಉಪ್ಪಿಟ್ಟು. ಒಂದಿಟ ಅದಟ್ಟು ಇದು ಸಣ್ಣಗ ಅವು ಕಾಯಿಪಲ್ಲೆ ಹೆಚ್ಚು ಹಾಕಿ ಮೆತ್ತಗ ಮಾಡಿದ್ನ್ಯಾ, ಅದಕ್ಕೆ ತಿನ್ನಿಸ್ಬೇಕಂತ ಹೊಂಟಿದ್ದೆ. ನಿಮ್ಮ ಕೂಡ ಮಾತಾಡೋ ಅಬ್ಬರದ ನೆನಪ ಹರಿದ್ ನೋಡು.
ಅತ್ತಿಯರ, ನೀವು ನಿಮ್ಮ ಕೆಲಸ ಮಾಡ್ಕೊಳ್ರಿ, ನಾ ತಿನ್ನಿಸ್ತೇನೆ ಕೊಡ್ರಿ ಶಕುಂತ್ಲಾಗ.
ನಿಮ್ಗೆ ಯಾಕೆ ತೊಂದ್ರಿ ಬಿಡ್ರಿ, ನಾ ತಿನ್ನಿಸ್ತೀನಿ.
ಇದ್ರಾಗ ತೊಂದ್ರೆ ಏನು ಬಂತ್ರಿ ಅತ್ತಿಯರ? ನನ್ನ ಹೆಂಡ್ತಿ ಈಕಿ, ಹಾಂ, ಆಕಿನ ಚಾಕ್ರಿ ಮಾಡಾಕ ನನಗೆ ಅಧಿಕಾರ ಇಲ್ಲನ್ರಿ? ಕೊಡ್ರಿ, ನಾ ತಿನ್ನಿಸ್ತೀನಿ.
ಯವ್ವ, ಇಂಥ ಬಂಗಾರದಂತ ಅಳಿಯನ್ ಪಡಿಬೇಕಂತ ಪುಣ್ಯ ಮಾಡೀನಿ ಯವ್ವ. ಕತಂತ್ರ ಅಳಿಯ, ಹ್ಮ್ ಇಂಥ ಅಳಿಯನ್ ಪಡಿಬೇಕಂದ್ರ ಪುಣ್ಯನ ಮಾಡಿ ನೀನು.
ಈ ಮುದೇವಿಗೆ ಎಲ್ಲಿ ತಿನ್ಸೋದು? ನನಗೆ ಹೊಟ್ಟೆ ಹಸ್ತತಿ, ಬಡ ಬಡ ನಾ ತಿಂದು ಕುಂತ್ರಾತ.
ನಮ್ಮ ಅಲ್ಲಪ್ಪಗ ಹುಡುಗಿ ತೆಗೆದು ಲಗ್ನ ಮಾಡಿದ್ನಿ ಅಂದ್ರೆ ಮುಗಿದು ಹೋತವ ಯವ್ವ, ನನ್ನ ಆಸೆ ನೆರವೇರ್ತ. ಹ್ಮ್ ಎಲ್ಲ ಎಲ್ಲೋಕನ ತಿರ್ಗ್ಯಾಡ್ ತಿರ್ಗ್ಯಾಡ್ ಬರ್ತಾನ, ಅದೇನು ಸಿಗ್ತತಿ? ಎಲ್ಲಿ ಹೋಗಿರ್ತಾಳ ಏನು, ಏನಾರ ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗೋಳಾಕ್ ಬಿಡು. ಹ್ಮ್ ನನ್ನ ಮಗನ ಜೀವನದಿಂದ ದೂರ ಹೋದ್ಲಲ್ಲ ಸಾಕು. ಎತ್ತಿ ನೋಡಕಂತೆ, ನಿನಗ ಬದುಕಾಕ ಆಗಿರಬಾರ್ದು, ಸಾಯಕ ಆಗಿರಬಾರ್ದು, ಹಂಗತಿ ಮಾಡ್ತೀನಿ ನೋಡು. ಯವ್ವ, ಹ್ಮ್ ದಿಂಡ್ರಕಿ ಉಳ್ಳು ಎತ್ತಿ, ಉಳ್ಳು ಉಳ್ಳು ದಿಂಡ್ರಕಿ ಉಳ್ಳು. ಏ ಯವ್ವ, ನನ್ನ ಕಾಪಾಡ್ರೆ ಯವ್ವ ಯಾರಾರ. ಮುಗೇತ್ ಕತಿ. ಗೋವಿಂದ ಗೋವಿಂದ. ಅಯ್ಯೋ ಅತ್ತಿ, ಅತ್ತಿರ ಏನಾತ್ರಿ ನಿಮ್ಗ? ಅತ್ತಿ ಏನಾತ್ ನಿಮ್ಗ? ಯಾಕ ಇಂಥದಿ ಕೊಟ್ಟ ಮರ್ಗಕ್ ಹೋಗ್ಬೇಡ ನೀನು, ಈಕೆ ಏನಾಗ್ಬೇಕ ಅದ ಆಗೈತಿ. ಅಯ್ಯೋ ಪಾಪ, ಹೆಂಗಂತ್ಯ ಗುರುಬಸು, ಸುಮ್ಮರು. ಏನಾತ ಗುರುಬಸು? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಟ್ಟನ ದೇವ್ರು. ಅಯ್ಯೋ ಶಿವನು, ಏನಾತ ಗುರುಬಸು? ಕರೆ ಹೇಳ. ಕರೆ ಹೇಳೋದು ಬೇಡ. ಆ ಇದ್ರ ಮ್ಯಾಗಿಂದ ಪ್ಯಾಟನ್ಕೆ ಮ್ಯಾಗಿಂದ ದಿಂಡ್ರಕ್ಕೆ ಉಳ್ದಂಗ ಆತವ ನಿಮ್ಮ ಅತ್ತಿ. ಹ್ಮ್ ಪರ್ಲೋಕ ಸೇರಿಲ್ಲ, ಏನ್ ಮಾಡಿಲ್ಲ ನೋಡು. ಹ್ಮ್ ಏನ ಇನ್ನ ಮ್ಯಾಕ್ ಹೇಳು ಹಂಗ ಕಾಣ ಒಳ್ಳಕ್ಕಿ. ಗೋವಿಂದ ಹರೆ ಗೋವಿಂದ, ನಿಮ್ಮತ್ತಿ ಹೋದಳು ಗೋವಿಂದ, ಪಾಪ ಮಾಡಿದಳು ಗೋವಿಂದ, ಶಿಕ್ಷೆ ಕೊಟ್ಟನು ಗೋವಿಂದ, ಗೋವಿಂದ ಹರೆ ಗೋವಿಂದ, ವೆಂಕಟರಮಣ ಗೋವಿಂದ.